ನನ್ನ ಪ್ರೀತಿಯ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ಆಸೆಪಟ್ಟು ನಿರಾಸೆ ಆಗೋದಕ್ಕಿಂತ ಆಸೆನೇ ಪಡದೆ ಮೌನವಾಗಿರೋದು ಒಳ್ಳೆಯದಲ್ವಾ? ಜೇನುತುಪ್ಪದಲ್ಲಿ ಮುಳುಗಿಸಿಟ್ಟರೂ ಬೇವಿನಲ್ಲಿರುವ ಕಹಿ ಗುಣ ಹೋಗೋದಿಲ್ಲ. ಹಾವಿಗೆ ಎಷ್ಟೇ ಹಾಲು ಕುಡಿಸಿ ಅದರ ವಿಷ ಕಡಿಮೆ ಆಗೋದಿಲ್ಲ. ಹಾಗೆಯೇ ಕೆಟ್ಟ ಮನಸ್ಸಿನ ದುರ್ಜನರು ದಿನನಿತ್ಯ ಗಂಗಾ ಸ್ನಾನ ಮಾಡಿದರೂ ಅವರಲ್ಲಿರುವ ಕೆಟ್ಟ ಗುಣ ಹೋಗೋದಿಲ್ಲ. ಮನಸ್ಸಿನಲ್ಲಿರುವ ನೋವುಗಳು ವಾಸಿಯಾಗೋದಕ್ಕೆ ಬೇಕಾಗಿರುವುದು ಎರಡೇ ಎರಡು ಔಷಧ. ಒಂದು ಕಾಲ, ಇನ್ನೊಂದು ಮೌನ. ಯಾರೋ ಕಡಿದ ಕಟ್ಟಿಗೆಯ ಮೇಲೆ ಮಲಗಿ ಸುಟ್ಟು ಬೂದಿಯಾಗಿ, ಯಾರೋ ಕುಂಬಾರ ಮಾಡಿದ ಮಡಿಕೆಯಲ್ಲಿ ಅಸ್ಥಿಯಾಗಿ, ಯಾವುದೋ ನದಿಯಲ್ಲಿ ತೇಲಿ ಹೋಗುವ ಈ ಬಾಡಿಗೆ ಜೀವನದಲ್ಲಿ ನಾನು, ನನ್ನದು, ನನ್ನಿಂದಲೇ ಎನ್ನುವ ಹಿರಿಮೆ ಏಕೆ ಬಂಧುಗಳೇ? ಅತಿಯಾದ ಕನಸಿನ ಗೋಪುರದ ಅಗತ್ಯವೇನು? ಎಲ್ಲಿಯವರೆಗೆ ದುಡ್ಡಿನ ವ್ಯಾಮೋಹ ಇರುತ್ತೋ ಅಲ್ಲಿಯವರೆಗೆ ಸಂಬಂಧಗಳ ಬೆಲೆ ಗೊತ್ತಾಗೋದಿಲ್ಲ. ಯಾವತ್ತು ದುಡ್ಡಿನ ಮೇಲಿನ ಆಸೆ, ವ್ಯಾಮೋಹ ಕಳಚಿ ಬೀಳುತ್ತೋ ಅವತ್ತು ಸಂಬಂಧ ಏನು ಅನ್ನೋದು ಅರ್ಥ ಆಗುತ್ತೆ ಬಂಧುಗಳೇ. ಒಬ್ಬ ವ್ಯಕ್ತಿಯು ತನ್ನಲ್ಲಿ ಸಹಿಸಿಕೊಳ್ಳುವ ಶಕ್ತಿ ಇರುವವರೆಗೂ ಸಹಿಸಿಕೊಳ್ಳುತ್ತಾನೆ. ನಂತರ ಅವನು ಸಂಬಂಧಗಳನ್ನಾಗಲಿ ಅಥವಾ ತನ್ನ ಪ್ರೀತಿ ಪಾತ್ರರನ್ನಾಗಲಿ ಯಾರನ್ನು ಮುಖ್ಯವೆಂದು ಪರಿಗಣಿಸುವುದಿಲ್ಲ. ಬೇರೆಯವರು ನಿಮ್ಮನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಎಂದು ನೊಂದುಕೊಳ್ಳಬೇಡಿ. ಯಾಕಂದರೆ ಅವರ ತಿಳುವಳಿಕೆ ಎಷ್ಟಿದೆಯೋ ಅಷ್ಟೇ ನಿಮ್ಮನ್ನು ಅರ್ಥ ಮಾಡಿಕೊಂಡಿರುತ್ತಾರೆ ಮತ್ತು ತಿಳಿದುಕೊಂಡಿರುತ್ತಾರೆ. ಅದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಬಂಧುಗಳೇ. ಸತ್ಯಕ್ಕೆ ಇದು ಕಾಲವಲ್ಲ, ನಿಷ್ಠೆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ. ಮುಖವಾಡ ಧರಿಸುವ, ಮುಖಕ್ಕೆ ಬಣ್ಣ ಹಚ್ಚುವ, ಒಬ್ಬರಿಗೆ ಒಂದು ಇನ್ನೊಬ್ಬರಿಗೆ ಇನ್ನೊಂದು ಹೇಳುವವರಿಗೆ ಇದು ಕಾಲವಾಗಿದೆ. ಒಂದಂತೂ ಸತ್ಯ, ಮುಂದೊಂದು ದಿನ ಸತ್ಯಕ್ಕೆ ಜಯ, ನಿಷ್ಠೆ ಪ್ರಾಮಾಣಿಕತೆಗೆ ಬೆಲೆ ಇದ್ದೇ ಇದೆ. ಹಾಕಿದ ಮುಖವಾಡ ಕಳಚಿದಾಗ, ಹಚ್ಚಿದ ಬಣ್ಣ ಮಾಸಿದಾಗ, ಹಾಕಿದ ಕಣ್ಣೀರಿನ ಬೆಲೆ ಗೊತ್ತಾದಾಗ ನಿಮ್ಮ ನಿಜ ರೂಪ ಸಮಾಜಕ್ಕೆ ಗೊತ್ತಾಗುತ್ತದೆ. ಎಲ್ಲರಿಗೂ ಎಲ್ಲದಕ್ಕೂ ಕಾಲವೇ ಉತ್ತರಿಸುತ್ತದೆ. ಸಮಯ ಅನ್ನೋದು ಎಂಥವರನ್ನು ಕೀಳಾಗಿ ನೋಡುವಂತೆ ಮಾಡುತ್ತದೆ. ಆದರೆ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ದರೂ ಒಂದಲ್ಲ ಒಂದು ದಿನ ಆ ಸಮಯನೇ ಅವರ ವ್ಯಕ್ತಿತ್ವ ಏನು ಅಂತ ಎತ್ತಿ ತೋರಿಸುತ್ತದೆ. ತಾಳ್ಮೆ ಇರಬೇಕು ಅಷ್ಟೇ. ಅತ್ತೆ ಮನೆಯಲ್ಲಿನ ಅವಮಾನ ಅತ್ತಿಗೆಗೆ ಹೇಳಬೇಡಿ, ತಾಯಿ ಮನೆ ಬಡತನ ಅತ್ತೆಗೆ ಹೇಳಬೇಡಿ. ಇವರಿಬ್ಬರು ನಿಮ್ಮ ಅಸಹಾಯಕತೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಆಗ ನಿಮಗೆ ಅತ್ತೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ತವರು ಮನೆಯಲ್ಲಿ ಬೆಲೆ ಇಲ್ಲ. ಪಾಪದ ಕೆಲಸ ಮಾಡಿ ಆಮೇಲೆ ದೇವರ ಪೂಜೆ ಮಾಡಿದರೆ ದೇವರು ಮೆಚ್ಚುವುದಿಲ್ಲ. ನಾವು ಮಾಡಿದ ಕರ್ಮ ಇಲ್ಲಿ ಕಳೆದು ಹೋಗಬೇಕು. ಜೀವನದಲ್ಲಿ ಎಲ್ಲವನ್ನೂ ಕಲಿಬಹುದು, ಆದರೆ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಎಂದು ಮಾತ್ರ ಕಲಿಯೋಕೆ ಆಗೋದೇ ಇಲ್ಲ ನೋಡಿ ಬಂಧುಗಳೇ. ಕೋಟಿ ಕೋಟಿ ಹಣ ಇದೆ ಅಂತ ದುರಹಂಕಾರ ಪಡಬೇಡ. ರಾತ್ರಿ ಅರಳುವ ಹೂವಿಗೂ ಗೊತ್ತಿರುವುದಿಲ್ಲ ನಾಳೆ ಸ್ಮಶಾನಕ್ಕೋ ದೇವಸ್ಥಾನಕ್ಕೋ ಎಂದು. ಇಂದು ಮಿತಿ ಇಲ್ಲದಂಗೆ ಮೆರೆದವರನ್ನು ಗತಿ ಇಲ್ಲದಂಗೆ ಮಾಡೋದೇ ಕರ್ಮ ನೋಡಿ. ಬದುಕು ಎಷ್ಟೇ ನೋಯಿಸಿದರೂ ಬದುಕಬೇಕಿದೆ. ಮನಸ್ಸು ಎಷ್ಟೇ ನೊಂದಿದ್ದರೂ ನಗಬೇಕಿದೆ. ಕೆಲವು ನೋವುಗಳನ್ನು ಮರೆಯಲಾಗದಿದ್ದರೂ ಮರೆಯಬೇಕಿದೆ. ಅಂದುಕೊಂಡದ್ದು ಆಗದೇ ಇದ್ದಾಗ ಹೊಂದಿಕೊಂಡು ಹೋಗುವುದು ಕಲಿಯಬೇಕಿದೆ. ಇದುವೇ ಜೀವನ, ಇದುವೇ ಸತ್ಯವಾದ ಮಾತು. ಬೇರೆಯವರ ಮಾತಲ್ಲಿ ತಪ್ಪು ಹುಡುಕುವ ಜನರಿಗೆ ತಮ್ಮ ಜೀವನದಲ್ಲಿ ನಡೆಯುವ ತಪ್ಪುಗಳ ಬಗ್ಗೆ ಅರಿವಿರುವುದಿಲ್ಲ. ಯಾಕಂದರೆ ತಾನು ತಪ್ಪನ್ನೇ ಮಾಡುವುದಿಲ್ಲ ಎನ್ನುವ ಭ್ರಮೆಯಲ್ಲಿ ಮುಳುಗಿರುತ್ತಾರೆ. ನನ್ನನ್ನು ನಂಬಿದವರಿಗೆ ನಾನು ಮೋಸ ಮಾಡುವುದಿಲ್ಲ. ನನಗೆ ಮೋಸ ಮಾಡಿದವರನ್ನು ಮತ್ತೆ ಜೀವನದಲ್ಲಿ ಎಂದಿಗೂ ನಂಬುವುದಿಲ್ಲ. ಇದು ನನ್ನ ವ್ಯಕ್ತಿತ್ವ. ಮನಸ್ಸು ಒಮ್ಮೆ ಕಲ್ಲಾದರೆ ಮೊದಲಿನ ಮನುಷ್ಯ ಮತ್ತೆ ಸಿಗಲಾರ, ನೆನಪಿಟ್ಟುಕೊಳ್ಳಿ ಬಂಧುಗಳೇ. ಯಾರಾದರೂ ಊಟದಲ್ಲಿ ವಿಷ ಹಾಕಿದರೂ ಅದಕ್ಕೆ ಚಿಕಿತ್ಸೆ ಇದೆ. ಆದರೆ ಯಾರಾದರೂ ಕಿವಿಗೆ ವಿಷ ಹಾಕಿದರೆ ಅದಕ್ಕೆ ಚಿಕಿತ್ಸೆ ಇಲ್ಲ ಬಂಧುಗಳೇ. ಎರಡು ಮುಖದ ವ್ಯಕ್ತಿಗಳಿಂದ ಆದಷ್ಟು ದೂರವಿರಿ. ಯಾಕಂದರೆ ಅವರು ಸ್ನೇಹ ಬಿಟ್ಟಾಗ ಯುದ್ಧ ಸಾರುವುದು ನಿಮ್ಮ ಗೌರವದ ಮೇಲೆ. ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಭಾವನೆಗಳ ಜೊತೆ ಆಟ ಆಡಬೇಡಿ ಬಂಧುಗಳೇ. ಯಾಕಂದರೆ ಅದರ ನೋವು ಸಾವಿಗಿಂತ ಕಠೋರವಾಗಿರುತ್ತೆ. ಕಾಲಚಕ್ರದ ಮುಂದೆ ಎಲ್ಲರೂ ಒಂದೇ. ನೋಯಿಸಿದವರಾಗಲಿ, ಪ್ರೀತಿಸಿದವರಾಗಲಿ, ಬೈದವರಾಗಲಿ, ಬೈಸಿಕೊಂಡವರಾಗಲಿ, ತೆಗಳಿದವರಾಗಲಿ, ಹೊಗಳಿದವರಾಗಲಿ, ಮೇಲಿದ್ದವರು ಕೆಳಗಿಳಿಯಲೇಬೇಕು. ವಿಶ್ವಾಸವಿಲ್ಲದ ಸಂಬಂಧಗಳು ವಿಷಗಿಂತ ಅಪಾಯಕಾರಿ, ಎಚ್ಚರ.
ಅವಸರ ಪಡಬೇಡ, ಕಾದು ನೋಡು. ಇನ್ನೊಬ್ಬರ ನೆಮ್ಮದಿ ತಿಂದವರು ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಅವಶ್ಯಕತೆ ಇದ್ದರೆ ವೈರಿಗೂ ಇಷ್ಟ ಆಗ್ತೀವಿ, ಅವಶ್ಯಕತೆ ಇಲ್ಲ ಅಂದರೆ ನಮ್ಮವರಿಗೂ ಕಷ್ಟ ಆಗ್ತೀವಿ. ಇಷ್ಟೇ ಜೀವನ ಬಂಧುಗಳೇ. ಪ್ರೀತಿಯ ಸಜ್ಜನ ಬಂಧುಗಳೇ, ನಿಮ್ಮ ಮನಸ್ಸಿಗೆ ಸಂಜೀವಿನಿಯಾಗಿರುವ ನನ್ನ ಮಾತುಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತಾ, ಅನಂತ ಅನಂತ ಕೋಟಿ ನಮನವನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ದಯವಿಟ್ಟು ಎಲ್ಲರಿಗೂ ಈ ವಿಡಿಯೋ ತಲುಪುವಂತೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ತೆ ಬಂಧುಗಳೇ.